ಎಲ್ಲರಿಗೂ ನಮಸ್ಕಾರ. ನಾವು ಈ ದಿನ ಬಸವಣ್ಣನವರ ಸರಳ ಜೀವನಕ್ಕೆ ಆದರ್ಶ ಸೂತ್ರಗಳು ಇದರ ಅಡಿಯಲ್ಲಿ ಈ ವಚನವನ್ನು ಆಯ್ಕೆ ಮಾಡಿಕೊಂಡಿದ್ದೇನೆ. ಬನ್ನಿ ವಚನವನ್ನು ನೋಡೋಣ. ಲೋಕದ ಡೊಂಕ ನೀವೇಕೆ ತಿದ್ದುವಿರಿ, ನಿಮ್ಮ ನಿಮ್ಮ ತನುವ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ, ನೆರೆಮನೆಯ ದುಃಖಕ್ಕೆ ಅಳುವವರ ಮೆಚ್ಚ ಕೂಡಲ ಸಂಗಮ ದೇವ. ಈ ವಚನದ ಆಧ್ಯಾತ್ಮಿಕ ಅಂತರಾರ್ಥವನ್ನು ಗಮನಿಸಿದಾಗ ಬಸವಣ್ಣನವರು ಇಲ್ಲಿ ಹೇಳ್ತಾ ಇದ್ದಾರೆ, ತಮ್ಮದೇ ಆದಂತಹ ಅಂತರಂಗವನ್ನು ಬಿಟ್ಟು ನಾವು ಸದಾ ಏನು ಮಾಡ್ತೇವೆ, ಬಹಿರಂಗದ ಕುರಿತಾಗಿಯೇ ಯೋಚಿಸೋದನ್ನ ಗುರಿ ಮಾಡ್ಕೊಂಡ್ಬಿಟ್ಟಿದ್ದೀವಿ ನಮ್ಮ ಜೀವನದಲ್ಲಿ. ಇದನ್ನ ಎಚ್ಚರಿಸಬೇಕು ಜನರಿಗೆ. ಮೊದಲು ನಿನ್ನ ಅಂತರಂಗದ ಬಗ್ಗೆ ನೀನು ತಿಳ್ಕೋ, ಆಗ ನೀನು ಈ ಲೋಕದ ಕುರಿತಾಗಿ, ಇನ್ನೊಬ್ಬರ ಕುರಿತಾಗಿ, ಅವರ ತಪ್ಪು ಒಪ್ಪುಗಳ ಬಗ್ಗೆ ನೀನು ಚಿಂತಿಸಬೇಕು. ಲೋಕದಲ್ಲಿ ಡೊಂಕಿರೋದು ಸಹಜ. ಆ ಲೋಕದ ಡೊಂಕಿಗೆ ನೀನು ಸಹ ಕಾರಣ ಆಗಿರ್ತೀಯ. ಹೇಗೆ ಕಾರಣ ಆಗಿರ್ತೀಯ ಅಂತಂದ್ರೆ, ಮೊದಲು ನಿನ್ನ ಅಂತರಂಗದಲ್ಲಿ ಡೊಂಕಿದ್ರೆ ತಾನೇ ನಿನಗೆ ಇನ್ನೊಬ್ಬರ ಬಗ್ಗೆ ಡೊಂಕು ಅಂತ ಕಾಣಿಸುತ್ತೆ. ನಿನ್ನ ಅಂತರಂಗದ ಕುರಿತು ಯೋಚನೆ ಮಾಡು. ಅದನ್ನ ಮೊದಲು ಸರಿ ಮಾಡಿಕೊಂಡಿದ್ದೆ ಆದಲ್ಲಿ ಈ ಲೋಕದ ಡೊಂಕು ತಂತಾನಾಗೆ ಸರಿ ಹೋಗುತ್ತೆ. ನಿನ್ನ ದೈನಂದಿನ ನಡೆ ನುಡಿಗಳಿಗೆ ಶಾರೀರಿಕ ಮತ್ತು ಮಾನಸಿಕ ಬಯಕೆಗಳನ್ನು ಈಡೇರಿಸ್ಕೊಳ್ಳೋದಾಗ ಹೋದಾಗ ನಿನ್ನೊಳಗೆ ಇರ್ತಕ್ಕಂಥ ಆತನನ್ನು ಒಮ್ಮೆ ಪ್ರಶ್ನೆ ಮಾಡಬೇಕು. ನನ್ನ ನಡೆ ಸರಿ ಇದೆಯಾ, ನನ್ನ ನುಡಿ ಸರಿ ಇದೆಯಾ? ಅದೇನಾದರೂ ನಿನಗೆ ನಿನ್ನ ಒಳಗಡೆ ಇರ್ತಕ್ಕಂಥ ಆತ ಅಂದರೆ ಆತ್ಮ, ಆತ್ಮಕ್ಕೇನಾದ್ರೂ ಅದಿಷ್ಟ ಆಗಿದ್ದೇ ಆದಲ್ಲಿ ಆಗ ನೀನು ಲೋಕದ ಲೋಕದ ಡೊಂಕಿನ ಬಗ್ಗೆ ಮಾತನಾಡುವಂತಹ ಅಧಿಕಾರ ನಿನಗೆ ಬರುತ್ತೆ. ನಿನ್ನ ಒಳಗಡೆ ಸರಿ ಹೋದರೆ ತಂತಾನಾಗೆ ಲೋಕನೂ ಸರಿ ಹೋಗುತ್ತೆ. ಹೇಳ್ತಾರಲ್ವ, ಯಾವಾಗ ನಾವು ದೃಷ್ಟಿಯನ್ನು ಸರಿಯಾಗಿ ಇಟ್ಕೋತೀವಿ ಆವಾಗ ದೃಶ್ಯ ಕೂಡ ತಂತಾನಾಗೆ ಸರಿ ಹೋಗುತ್ತೆ. ಆ ಮೊದಲನೇ ಹೆಜ್ಜೆ ಪ್ರಾರಂಭ ಆಗಬೇಕಾಗಿರೋದು ನಿನ್ನಿಂದ. ನಾವು ಯಾವಾಗಲೂ ಒಬ್ಬರನ್ನ ದೂಷಣೆ ಮಾಡ್ತೀವಿ, ಅವರ ಮಾತಾಡ್ತಾ ಇರೋ ರೀತಿ ಸರಿ ಇಲ್ಲ, ಅವ್ರು ನಡ್ಕೊಳ್ತಾ ಇರ್ತಕ್ಕಂಥ ತನ ಸರಿ ಇಲ್ಲ ಅಂತ. ಇದು ತಪ್ಪು. ಅದಕ್ಕೆ ನಾವು ಯಾವಾಗೂ ಪರಧನ ಪರಸತಿ ಇದೆಲ್ಲ ಬಯಸುವಂಥ ಮನ ಉಳ್ಳವರು ತತ್ವಜ್ಞಾನದ ಮಾತುಗಳನ್ನ ಆಡಿದ್ರೆ ಏನೂ ಉಪಯೋಗ ಇಲ್ಲ. ಮೊದಲು ನನ್ನ ಅಂತರಂಗ ಶುದ್ಧಿ ಆಗಬೇಕು. ಆ ಅಂತರಂಗ ಶುದ್ಧಿ ಆದಾಗ ನಮ್ಮ ತನುವನ್ನು, ನಮ್ಮ ಮನವನ್ನು ನಾವು ನಿಯಂತ್ರಣದಲ್ಲಿಟ್ಕೋತೀವಿ.
ಯಾವಾಗ ನಮ್ಮ ತನುಮನ ನಿಯಂತ್ರಣದಲ್ಲಿ ಇಟ್ಕೊಂಡು ಶುದ್ಧಿಯಾಗಿ ಇಟ್ಕೊಂಡಿರ್ತೀವೋ ಆವಾಗ ಬಹಿರಂಗದಲ್ಲಿರ್ತಕ್ಕಂಥ ಡೊಂಕುಗಳು ತಂತಾನಾಗೆ ಸರಿ ಹೋಗ್ತಾ ಹೋಗುತ್ತೆ. ಅದಕ್ಕೆ ಹೇಳ್ತಾ ಇದ್ದಾರೆ ಇಲ್ಲಿ, ನಿಮ್ಮ ನಿಮ್ಮ ತನುವ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ. ಅದನ್ನೇ ನಮ್ಮ ತನುಮನ ಸರಿಯಾಗಿದೆ ಅಂದರೆ ಬೇರೆಯವರ ತನುಮನ ನಮಗೆ ಸರಿಯಾಗೇ ಕಾಣುತ್ತೆ. ಹಾಗೆ ನೆರೆಮನೆಯ ದುಃಖಕ್ಕೆ ಅಳುವವರ ಮೆಚ್ಚ. ಕೊನೆ ಸಾಲಿನಲ್ಲಿ ಹೇಳ್ತಾ ಇದ್ದಾರೆ, ಇನ್ನೊಬ್ಬರ ದುಃಖದ ಕುರಿತಾಗಿ ಅಥವಾ ಇನ್ನೊಬ್ಬರ ಪರಿಸ್ಥಿತಿಯ ಕುರಿತಾಗಿ ಬರೀ ನಾವೇನು ಮಾಡ್ತೀವಿ, ಸಹಾನುಭೂತಿಯ ಮಾತುಗಳನ್ನು ಮಾತಾಡ್ತಾನೇ ಹೋಗ್ತೀವಿ. ಯಾಕೆ? ನೆರೆಯವರನ್ನ ಮೆಚ್ಚಿಸ್ಬೇಕು. ಅದರ ಬದಲಿಗೆ ಅವರ ದುಃಖಕ್ಕೆ ಕಾರಣ ಏನು ಅಂತ ಅರ್ಥಕೊಂಡು ತಕ್ಕ ಮಟ್ಟಿಗೆ ಆ ದುಃಖಕ್ಕೆ ನಾವು ಏನು ಮಾಡ್ಬೋದು ಅಂತ ಯೋಚನೆ ಮಾಡಬೇಕು. ನೆರೆ ಮನೆಯವ್ರಿಗೇನೋ ಕಷ್ಟ ಬಂದ್ಬಿಟ್ಟಿದೆ ಅಂದ್ಬಿಟ್ಟು ನಾವು ಹತ್ಕೊಳ್ತಾ ಕೂತ್ಕೊಂಡ್ರೆ ಅಲ್ಲಿ ಏನೂ ಪ್ರಯೋಜನ ಆಗೋದಿಲ್ಲ. ಅವರ ದುಃಖವನ್ನು ನಾನು ಹೇಗೆ ನಿವಾರಿಸ್ಬೋದು, ಆ ನಿವಾರಿಸೋದಲ್ಲಿ ನನ್ನ ಪ್ರಯತ್ನ ಏನಿದೆ ಅದನ್ನು ಅರ್ಥಕೋಬೇಕು ಮೊದಲಿಗೆ. ನಾವೇನು ಮಾಡ್ತಾ ಇದ್ದೀವಿ, ಎಷ್ಟೋ ಸಲ ಪರರ ದುಃಖ ಭೌತಿಕ ವಸ್ತುಗಳಿಂದ ಕೂಡಿದ್ದಾಗಿರುತ್ತೆ. ಇಂತಹ ಭೌತಿಕ ವಸ್ತುಗಳಿಂದಲೇ ಅವ್ರಿಗೆ ದುಃಖ ಉಂಟಾಗ್ತಿದೆ. ಅದೆಲ್ಲನೂ ನಮಗೆ ಗೊತ್ತಿದ್ರೂ ನಾವು ಅದನ್ನು ಹೇಳೋದಿಲ್ಲ. ಅದು ಬಿಟ್ಟು ನಾವು ಕೂಡ ಅವ್ರ ಜೊತೆಯಲ್ಲಿ ಅಳ್ತಾ ಕೂರ್ತೇವೆ. ಇಲ್ಲಿ ಏನಾಗಬೇಕಂದ್ರೆ ಅವ್ರಿಗೆ ಅಂತರಂಗದ ಅರಿವನ್ನು ಮೂಡಿಸ್ಬೇಕು. ನಿನಗೆ ಯಾಕೆ ದುಃಖ ಬರ್ತಾ ಇದೆ, ಯಾರಿಗೆ ದುಃಖ ಹೆಚ್ಚಾಗಿರುತ್ತೆ? ಬೇಕು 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 ಅನ್ನೋರಿಗೆ ಅಷ್ಟೇ ದುಃಖ ಹೆಚ್ಚಾಗಿರುತ್ತೆ. ಶ್ರೀಮಂತರಾಗಕ್ಕೆ ಹಣ ಬೇಕು, ಇಲ್ಲ ನನ್ನ ಭೋಗಕ್ಕೋಸ್ಕರ ಒಂದು ವಸ್ತು ಬೇಕು, ನನ್ನ ಖುಷಿ ನನ್ನ ಸುಖಕ್ಕೋಸ್ಕರ ಯಾವುದೋ ವ್ಯಕ್ತಿ ಬೇಕು. ಈ ಬೇಕುಗಳನ್ನು ನಾವು ಯಾವಾಗ ನಮ್ಮ ಜೀವನದಲ್ಲಿ ಇಟ್ಕೊಳ್ತಾ ಹೋಗ್ತೀವಿ ಆವಾಗ ದುಃಖ ಬರುತ್ತೆ. ಅದನ್ನು ನಮ್ಮ ನೆರೆಯವರಿಗೆ ತಿಳಿಸುವಂಥ ಪ್ರಯತ್ನ ನಾವು ಮಾಡಬೇಕು. ಆಗ ಲೋಕದಲ್ಲಿರ್ತಕ್ಕಂಥ ಎಲ್ಲ ಡೊಂಕು ಸರಿ ಹೋಗುತ್ತೆ. ಅದನ್ನು ಕೂಡಲ ಸಂಗಮ ದೇವ ಮೆಚ್ಚುತ್ತಾರೆ. ಅದು ಬಿಟ್ಟು ನಾನು ಅವರಿಗೆ ದುಃಖ ಬಂದಿದೆ ಅಂತ ಅಳ್ತಾ ಕೂತ್ಕೊಂಡ್ರೆ ಇದನ್ನೆಲ್ಲ ನಮ್ಮ ಕೂಡಲ ಸಂಗಮ ದೇವ ಮೆಚ್ಚೋದಿಲ್ಲ ಅಂತ ಬಸವಣ್ಣನವರು ಈ ವಚನದಲ್ಲಿ ಬಹಳ ಅದ್ಭುತವಾಗಿ ತಿಳಿಸ್ಕೊಟ್ಟಿದ್ದಾರೆ. ಮತ್ತೆ ವಚನವನ್ನು ಕೇಳೋಣ. ಲೋಕದ ಡೊಂಕ ನೀವೇಕೆ ತಿದ್ದುವಿರಿ, ನಿಮ್ಮ ನಿಮ್ಮ ತನುವ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ, ನೆರೆಮನೆಯ ದುಃಖಕ್ಕೆ ಅಳುವವರ ಮೆಚ್ಚ ಕೂಡಲ ಸಂಗಮ ದೇವ. ಧನ್ಯವಾದಗಳು.